ಹಾಯ್ ನಮಸ್ಕಾರ ವೀಕ್ಷಕರೇ, I P ಎಲ್ಗೆ ಇನ್ನೇನು ಕೆಲವು ತಿಂಗಳುಗಳು ಮಾತ್ರ ಬಾಕಿ ಇದೆ. I P ಎಲ್ನ ಎಲ್ಲ ತಂಡಗಳು ಸಹ ತಮ್ಮ ತಮ್ಮ ತಂಡಗಳನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡಿಕೊಳ್ಳುತ್ತಿವೆ. ಅದರಂತೆ ಕಳೆದ ಬಾರಿಯ ಚಾಂಪಿಯನ್ ತಂಡವಾದಂಥ ಸಿ ಎಸ್ ಕೆ ತಂಡವು ಕೂಡ ಈ ಬಾರಿ ಉತ್ತಮವಾದ ತಂಡವನ್ನು ಕಟ್ಟಿದೆ. ಹೇಗಿರಲಿದೆ ಸಿ ಎಸ್ ಕೆ ತಂಡದ ಪ್ಲೇಯಿಂಗ್ ಲೆವೆನ್ ಚರ್ಚಿಸೋಣ ಬನ್ನಿ. ಇಲ್ಲಿವರೆಗೂ ಯಾರು ನಮ್ಮ One Sports Kannada ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸಿ ಎಸ್ ಕೆ ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಋತುರಾಜ್ ಗಾಯಕ್ವಾಡ ಹಾಗೂ ಡೆವೆನ್ ಕಾನ್ವೆರವರು ಬರುತ್ತಾರೆ. ಇವರು ಈ ಹಿಂದೆ ಸಿ ಎಸ್ ಕೆ ತಂಡಕ್ಕೆ ಉತ್ತಮವಾದ ಬ್ಯಾಟಿಂಗನ್ನು ಆಡಿದ್ದಾರೆ. ಕಳೆದ ಬಾರಿಯೂ ಸಿ ಎಸ್ ಕೆ ತಂಡವು ಚಾಂಪಿಯನ್ ಆಗಲು ಇವರ ಪಾತ್ರವು ಬಹು ಪ್ರಮುಖವಾಗಿದೆ. ನಂಬರ್ ತ್ರೀಯಲ್ಲಿ ರಚಿನ್ ರವೀಂದ್ರರವರನ್ನು ಆಡಿಸಲಾಗುತ್ತದೆ. ಇವರು ಈ ಹಿಂದೆ ನಡೆದ ಒ ಡಿ ಐ ವರ್ಲ್ಡ್ ಕಪ್ನಲ್ಲಿ ಉತ್ತಮವಾದ ಪರ್ಫಾರ್ಮೆನ್ಸನ್ನು ನೀಡಿದ್ದಾರೆ. ನಂಬರ್ ಫೋರ್ನಲ್ಲಿ ಅಜಿಂಕ್ಯ ರಹಾನೆರವರು ಕಾಣಿಸಿಕೊಳ್ಳಲಿದ್ದಾರೆ. ಏಕೆಂದರೆ ಇವರು ಕಳೆದ ಬಾರಿ I P ಎಲ್ನಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನು ಸಿ ಎಸ್ ಕೆ ತಂಡದ ಪರ ನೀಡಿರುವ ಕಾರಣದಿಂದ ಈ ಬಾರಿಯೂ ಕೂಡ ಇವರನ್ನೇ ಆಡಿಸುವ ಸಾಧ್ಯತೆಯು ಹೆಚ್ಚಾಗಿದೆ. ನಂಬರ್ ಫೈವ್ನಲ್ಲಿ ಶಿವಮ್ ದುಬೆರವರು ಕಾಣಿಸಿಕೊಳ್ಳಲಿದ್ದಾರೆ. ಪ್ರಸ್ತುತವಾಗಿ ಇವರ ಫಾರ್ಮ್ ಕೂಡ ತುಂಬ ಚೆನ್ನಾಗಿದೆ. ಇಂಡಿಯಾ ವರ್ಸಸ್ ಅಫ್ಘಾನಿಸ್ತಾನ್ ಸಿರೀಸ್ನಲ್ಲಿ ಪ್ಲೇಯರ್ ಆಫ್ the series ಕೂಡ ಆಗಿದ್ದಾರೆ. ನಂಬರ್ ಸಿಕ್ಸ್ನಲ್ಲಿ ಡೇರಿಲ್ ಮಿಶೆಲ್ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಈ ಬಾರಿ ನಡೆದಿರುವ ಒ ಡಿ ಐ ವರ್ಲ್ಡ್ ಕಪ್ನಲ್ಲಿ ನ್ಯೂಜಿಲೆಂಡ್ ತಂಡದ ಪರ ಅತ್ಯುತ್ತಮ ಪ್ರದರ್ಶನ ನೀಡಿದ್ದಾರೆ. ಒಳ್ಳೆಯ ಬ್ಯಾಟಿಂಗ್ ಸಹ ನಡೆಸಿರುವ ಕಾರಣದಿಂದ ನಂಬರ್ ಸಿಕ್ಸ್ನಲ್ಲಿ ಇವರು ಆಡುವ ಸಾಧ್ಯತೆ ಬಹಳ ಇದೆ. ನಂಬರ್ ಸೆವೆನ್ನಲ್ಲಿ ನಮ್ಮ ಎಂ ಎಸ್ ಧೋನಿಯವರು ಕಾಣಿಸಿಕೊಳ್ಳಲಿದ್ದಾರೆ. ಈ ಬಾರಿಯೂ ಸಹ ಕ್ಯಾಪ್ಟನ್ನಾಗಿ ತಂಡವನ್ನು ಮುನ್ನಡೆಸಲಿದ್ದಾರೆ. ನಂಬರ್ ಏಟ್ನಲ್ಲಿ ರವೀಂದ್ರ ಜಡೇಜಾರವರು ಕಾಣಿಸಿಕೊಳ್ಳಲಿದ್ದಾರೆ. ಕಳೆದ ಬಾರಿ I P ಎಲ್ನ ಹೀರೋ ಆದಂಥ ರವೀಂದ್ರ ಜಡೇಜಾ ಅವರು ಕೂಡ ಪ್ರಸ್ತುತವಾಗಿ ಇವರ ಫಾರ್ಮ್ ಕೂಡ ಉತ್ತಮವಾಗಿದೆ. ಭಾರತ ತಂಡದಲ್ಲಿ ಇವರು ಸೆಂಚುರಿ ಮೇಲೆ ಸೆಂಚುರಿ ಸಿಡಿಸುವ ಮೂಲಕ ಅಬ್ಬರಿಸುತ್ತಿದ್ದಾರೆ. ನಂಬರ್ ಏಟ್ನಲ್ಲಿ ಇವರು ಕಾಣಿಸಿಕೊಳ್ಳುವುದು ಬಹುತೇಕ ಫಿಕ್ಸ್ ಆಗಿದೆ ಎಂದು ಹೇಳಬಹುದು. ನಂಬರ್ ನೈನ್ನಲ್ಲಿ ಶಾರ್ದುಲ್ ಠಾಕೂರ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಈ ಹಿಂದೆ ಸಿ ಎಸ್ ಕೆ ತಂಡದ ಪರ ಆಡಿರುವ ಅನುಭವವನ್ನು ಸಹ ಹೊಂದಿದ್ದಾರೆ ಹಾಗೂ ಇವರು ಬ್ಯಾಟಿಂಗ್ ಮಾಡುವ ಸಾಮರ್ಥ್ಯವೂ ಸಹ ಹೊಂದಿದ್ದಾರೆ. ಆದ ಕಾರಣ ನಂಬರ್ ನೈನ್ನಲ್ಲಿ ಶಾರ್ದುಲ್ ಠಾಕೂರ್ ಅವರನ್ನು ಆಡಿಸುವ ಸಾಧ್ಯತೆ ಹೆಚ್ಚಾಗಿದೆ. ನಂಬರ್ ಟೆನ್ನಲ್ಲಿ ದೀಪಕ್ ಚಹರ್ ಅವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಅನೇಕ ವರ್ಷಗಳಿಂದ ಸಿ ಎಸ್ ಕೆ ತಂಡದ ಪರ ಆಟವನ್ನು ಆಡುತ್ತಿದ್ದಾರೆ. ಕಳೆದ ಬಾರಿ I P ಎಲ್ನಲ್ಲಿ ಇಂಜುರಿ ಕಾರಣದಿಂದ I P L miss ಮಾಡಿಕೊಂಡಿದ್ದರು. ಇವರನ್ನು ನಂಬರ್ ಟೆನ್ನಲ್ಲಿ ಆಡಿಸುವ ಸಾಧ್ಯತೆ ಹೆಚ್ಚಾಗಿದೆ.
ನಂಬರ್ ಲೆವೆನ್ನಲ್ಲಿ ಮತೀಶ್ ಪತಿರಾಣರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಕಳೆದ ಬಾರಿ I P ಎಲ್ನಲ್ಲಿ C S K ತಂಡದ ಪರ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿದ್ದಾರೆ. ಈ ಬಾರಿಯೂ ಸಹ ಇವರನ್ನೇ ಮುಂದುವರಿಸುವ ಸಾಧ್ಯತೆ ಬಹಳ ಇದೆ. C S K ತಂಡದ ಪ್ಲೇಯಿಂಗ್ ಲೆವೆನ್ ಬಗ್ಗೆ ನಿಮ್ಮ ಇಷ್ಟದ ಪ್ಲೇಯಿಂಗ್ ಲೆವೆನನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ಥರದ ಹೆಚ್ಚು ಹೆಚ್ಚು ವಿಡಿಯೋಗಳಿಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.